35-40 ವರ್ಷದ ಒಬ್ಬ ಯುವಕನು ಬದುಕಿಲ್ಲ SC ST ಕಾಲೋನಿನಲ್ಲಿ.
ಬರೀ SC ST ಮಾತ್ರ ಕುಡಿತಾರ? ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು?
ಪೊಲೀಸ್ ಮತ್ತು ಅಬಕಾರಿ
ನೀವು ಯಾರು ಕುಡಿಯಲ್ವಾ ಅಲ್ಲಿ?
ಆಯ್ತು, ಕೂತ್ಕೊಳ್ಳಿ.
ನೀವು ಯಾರು ಕುಡಿಯಲ್ವಾ?
ಇದ್ರಲ್ಲಿ ಆಗ್ತಾ ಇದೆ.
ನೀವು ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು?
ಪ್ರತಿ ಅಂಗಡಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಅವ್ರೇನ್ ಮಾಡ್ತಾರೆ, ಆ ಟಾರ್ಗೆಟ್ ರೀಚ್ ಆಗ್ಬೇಕು ಅಂತ ಹಳ್ಳಹಳ್ಳಿಲೂ ಬೈಕ್ಗಳಲ್ಲಿ ತಗೊಂಡೋಗಿ ಕೂಲಿ ಕೆಲಸ ಮಾಡ್ತಾ ಇರೋರಿಗೆ ತಗೊಂಡೋಗಿ ಅಲ್ಲಿ ಮಧ್ಯಾಹ್ನ ಊಟದ ಟೈಮಿಗೆ ಕೊಡ್ತಾರೆ.
ಆಯ್ತು, ಈಗ ನೋಡಿ, ಇದೆಲ್ಲ ಬಹಳ ಚರ್ಚೆ ಆಗಿದೆ ಈಗ.
ಎಲ್ಲರೂ ಕೂಡ ನಿರುತ್ಸಾಹರಾಗಿದ್ದಾರೆ.
ಯಾರು ಅದನ್ನ ಸೇಲ್ ಮಾಡ್ತಾರ ಅವ್ರಿಗೆಲ್ಲ ಇಲಾಖೆ ಗೊತ್ತದ,
ಏಯ್,
ಎಕ್ಸೈಸ್ ಇನ್ಸ್ಪೆಕ್ಟರ್ ಗೊತ್ತದ, ಅವರು ಸಹಿತ ಪ್ರೋತ್ಸಾಹ ಮಾಡ್ತಾರ ಅದಕ್ಕೆ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಬಹುಶಃ ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅನಧಿಕೃತವಾಗಿ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ ಅಂತೇಳಿ ತಾವು ಸಹಿತ ಒಪ್ಕೊಂಡಿದ್ದೀರಿ. ಬಹುಶಃ ಈ ರೀತಿಯಾಗಿ ಆಗ್ತಾ ಇರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ವಿಶೇಷವಾಗಿ ವ್ಯಸನಿ ಆಗ್ತಿರುವುದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಬಹುಶಃ ನಾವೆಲ್ಲ ಗ್ರಾಮೀಣ ಪ್ರದೇಶಕ್ಕೆ ಹೋದಂಥ ಒಂದು ಸಂದರ್ಭದಲ್ಲಿ ಆ ಗ್ರಾಮದ ತಾಯಂದಿರು ವಿಶೇಷವಾಗಿ ನಮಗೆಲ್ಲ ಜನಪ್ರತಿನಿಧಿಗಳಿಗೆ ಕೈ ಮುಗಿದು ಈ ರೀತಿಯಂಥ ಅನಧಿಕೃತವಾದಂತಹ ಸ್ಥಳಗಳಲ್ಲಿ ಏನು ಅಕ್ರಮ ಮದ್ಯ ಮಾರಾಟ ಆಗ್ತಾ ಇಲ್ಲ, ಅದನ್ನೆಲ್ಲ ತಡೆ ಹಿಡಿಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತಾರೆ. ಮತ್ತು ನೀವೆಲ್ಲ ಇತ್ತೀಚಿನ ದಿನದಲ್ಲಿ ಆಕ್ಸಿಡೆಂಟ್ ಆದದ್ದನ್ನು ಸರ್ವೆ ಮಾಡಿಸ್ರಿ. ಈ ಮದ್ಯ ವ್ಯಸನಿಗಳು, ಅದರಲ್ಲಿ ಯುವಕರು ವಿಶೇಷವಾಗಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡದ್ದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಒಂದು ವಿನಂತಿಯನ್ನು ಮಾಡ್ಕೋತೀನಿ, ಈ ಏನು ಅನಧಿಕೃತವಾದಂತಹ ಒಂದು ಸ್ಥಳಗಳಲ್ಲೆಲ್ಲ ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದೆಯಲ್ಲ, ಅವನ್ನ ತಡೆ ಹಿಡುವಂತಹ ಒಂದು ಕೆಲಸವನ್ನ ಮಾಡಬೇಕು. ನಿಮ್ಮ ಕಾನೂನು ಏನೈತಿಲ್ಲ ಅದನ್ನ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ರೆ ನಿಶ್ಚಿತವಾಗಿಯೂ ಸಹಿತ ಈ ಅನಧಿಕೃತವಾದಂತಹ ಸ್ಥಳಗಳಲ್ಲಿ ಮದ್ಯ ಮಾರಾಟ ತಡೆ ಆಗ್ತೈತೆ ಅನ್ನೋದು ನನ್ನ ವಿಶ್ವಾಸ.
ಆಯ್ತು, ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ. ಇಲ್ಲಿ ಫಸ್ಟ್ ನೀವು ಕಂಟ್ರೋಲ್ ಮಾಡಿ, ಅಲ್ಲಿ ಕಂಟ್ರೋಲ್ ಮಾಡುವ. ಈಗ ಉತ್ತರ ಹೇಳಿ.
ಅಧ್ಯಕ್ಷರೇ, ಸ್ಪೀಕರ್ ಸರ್,
ಹೇಳಿ.
ಈಗಾಗಲೇ ಬೆಳಗಾವಿ ಡಿವಿಷನ್ ಅಲ್ಲಿ ನಾವು 3238 ಕೇಸ್ ಹೀನಸ್ ಕೇಸ್ ಹಾಕಿದ್ದೀವಿ. ಅದರಲ್ಲಿ ಬೈಲಹೊಂಗಲದಲ್ಲಿ 540 ಹೋದ ವರ್ಷದಲ್ಲಿ. ಈ ಸಲ ಅವ್ರಿಗೆ 3 ಹಾಗೂ 28 ಕೇಸ್ಗಳನ್ನ ಹಾಕೊಂಡಿದ್ದೀವಿ. ಇದ್ರ ಜೊತೆಗೆ ಸರ್ ನಾವು ಗ್ರಾಮ ಸಭೆಗಳನ್ನು ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಬೈಲಹೊಂಗಲದಲ್ಲಿ 64 ಗ್ರಾಮ ಸಭೆಗಳನ್ನು ಮಾಡಿ ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಒಂದು ಸುತ್ತೋಲೆಯನ್ನು ಕಳಿಸಿದ್ದೀವಿ, ನೀವು ಇದರ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಹಾಗೆ ಅಂತೇಳಿ ಅಧಿಕಾರಿಗಳ ಮೇಲೆ. ಜೊತೆಗೆ ಸಮನ್ವಯ ಸಮಿತಿ ಒಂದಿದೆ ಸರ್. ಜಿಲ್ಲಾ ಅಧ್ಯಕ್ಷರು, SP, DFO, excise DC ಇರ್ತಾರೆ. ಈ ಹಲವಾರು ವಿಚಾರಗಳಲ್ಲಿ ನಾವು ಪ್ರಯತ್ನ ಪಟ್ಟರು ಅಲ್ಲೊಂದು ಇಲ್ಲೊಂದು MS ಶೈಲು ಮತ್ತೊಂದು ಕಡೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ನಡೀತಾ ಇದೆ. ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಶಾಲೆ ಹಾಗೂ ಕಾಲೇಜುಗಳಲ್ಲಿ ನಮ್ಮವ್ರು ಹೋಗಿ ಏನು ಗ್ರಾಮ ಸಭೆ ಮಾಡ್ತಾರಲ್ಲ, ಹಾಗೆ ತಿಳುವಳಿಕೆ ಮೂಡಿಸ್ತಕ್ಕಂಥ ಕೆಲಸನೂ ನಾವು ಮಾಡ್ತೇವೆ. ಹಾಗೇನಾದ್ರೂ ಇದ್ದರೆ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತಕ್ಕಂಥ ಕೆಲಸ.
ನೋಡೋಣ ಸರ್.
ಈಗ ಆಯ್ತು, ಮತ್ತೆ
ಅಧ್ಯಕ್ಷೆ, ಅದು ಎಲ್ಲ ಅಂಗಡಿಗಳಲ್ಲೂ ಮಾರ್ತಾರೆ. ಇವರು ಟಾರ್ಗೆಟ್ ಕೊಟ್ಬಿಟ್ಟಿದ್ದಾರೆ ಅಧ್ಯಕ್ಷೆ, ಪ್ರತಿ ಅಂಗಡಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಅವ್ರೇನ್ ಮಾಡ್ತಾರೆ, ಆ ಟಾರ್ಗೆಟ್ ರೀಚ್ ಆಗ್ಬೇಕು ಅಂತ ಹಳ್ಳಹಳ್ಳಿಲೂ ಬೈಕ್ಗಳಲ್ಲಿ ತಗೊಂಡೋಗಿ ಕೂಲಿ ಕೆಲಸ ಮಾಡ್ತಾ ಇರೋರಿಗೆ ತಗೊಂಡೋಗಿ ಅಲ್ಲಿ ಮಧ್ಯಾಹ್ನ ಊಟದ ಟೈಮಿಂಗ್ ಕೊಡ್ತಾರೆ.
ಆಯ್ತು, ಈಗ ನೋಡಿ ಇದೆಲ್ಲ ಬಹಳ ಚರ್ಚೆ ಆಗಿದೆ. ಈಗ
ಎಲ್ಲರೂ ಕೂಡ ನಿರುತ್ಸಾಹರಾಗಿದ್ದಾರೆ.
ಈಗ ಈಗ ಮೂರನೇ ಸಲ ಚರ್ಚೆ ಆಗುದು, ಫಸ್ಟ್ ಅಲ್ಲ.
ನನಗೆ ಅಲ್ಲ,
ಅಲ್ಲ, ಕಿರಾಣಿ ಅಂಗಡಿಗಳಲ್ಲಿ
ಪ್ರಶ್ನೆ ಪ್ರಶ್ನೆ
ನನಗೆ ಕೊಟ್ಟಿದ್ದಾರೆ ಸಚಿವರು,
ಅಧ್ಯಕ್ಷರೇ,
ದುಡ್ಡು ತಗೊಂಡೋಗಿ ಕಟ್ತಾರದು ಅವ್ರ ಇಡೀ ಕುಟುಂಬ ರೋಡಿಗೆ ಬರ್ತಾ ಇದೆ.
ಏನಂತ ಪೆಟ್ಟಿಗೆ ಅಂಗಡಿ ಮಾರ್ತಾ ಇದಾರೆ ಅಂತ ಕೇಳಿದ್ರೆ ಹೌದು ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ನನಗೆ ಪೆಟ್ಟಿಗೆ ಅಂಗಡಿ ಮಾರ್ತಾ ಇದಾರೆ ಅಂದ್ರೆ ಹೌದು
ನಾವು ಅಧ್ಯಕ್ಷರೇ, ಹಳ್ಳಿಗೆ ಹೋದಾಗ ಹೆಣ್ಮಕ್ಳು
ತುಂಬಾ ಇಂಪಾರ್ಟೆಂಟ್ ಇದೆ, ಒಂದು 10-5 ನಿಮಿಷ ಚರ್ಚೆ
ಅಂತ ಕೊಟ್ಟಿದ್ದಾರೆ. ಇದೇ ಎಲ್ಲ ಪೆಟ್ಟಿಗೆ ಅಂಗಡಿಗಳು ಕೂಡ ಇವತ್ತು ಮಾದಕ ವಸ್ತು ಸಿಗ್ತಾ ಇದೆ ಅಂದ್ರೆ
ಆಯ್ತಪ್ಪ, ಯಾವ್ದು ಒಬ್ರು ಮಾತಾಡ.
ಅಧ್ಯಕ್ಷರೇ, ಹೆಣ್ಮಕ್ಳು ಏನು ಕೆಲಸ ಮಾಡ್ಬೇಡ್ರಿ, ಬರೀ ಶರಿ ಬಂದ್ ಮಾಡ್ರಲ್ಲತ್ತಾರ.
ದಯಮಾಡಿ ಇದನ್ನ ಇದು ಕಡಿವಾಣ ಹಾಕ್ಬೇಕು.
ನಮಗೆ ಹಳ್ಳಿ ಹೋದ್ರ ಏನು ಮಾಡ್ಬೇಡ್ರಿ, ಬರೀ ಶರಿ ಬಂದ್ ಮಾಡ್ಸಿರಲ್ಲತ್ತಾರ.
ಓಕೆ,
ಸರ್, ನಂದು ಒಂದು ಉಪ ಪ್ರಶ್ನೆ ಇದೆ.
ಇದು ಪ್ರಶ್ನೆ ನಾವು ಕೇಳಿಲ್ಲ ಅಧ್ಯಕ್ಷರೇ, Congress ಇನ ಹಿರಿಯ ಸದಸ್ಯರೇ ಇದು ಪ್ರಶ್ನೆ.
ಆಯ್ತು. ಈಗ ಎಲ್ಲ ಹಿರಿಯ ಸದಸ್ಯರಿದ್ದೀರಿ. ಈಗ ನಾನು ಮುಂದಕ್ಕೆ ಮಾತು ಹೇಳ್ತೇನೆ. ಪ್ರಮುಖವಾದ ವಿಚಾರವನ್ನು ಅವರು ಪ್ರಶ್ನೆ ಮಾಡಿದ್ದಾರೆ, ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ತಾವೆಲ್ಲ ಶಾಸಕರು ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಆಗುವಂತ ಪರಿಸ್ಥಿತಿ ಏನಿದೆ ಅಂತ ತಾವು ವಿವರಣೆ ಮಾಡ್ತಾ ಇದ್ದೀರಿ. ನಾನು ನಿಮ್ಮ ಹತ್ರ ಕೇಳುದಿಷ್ಟೇ ಮತ್ತು ಹೇಳುದಿಷ್ಟೇ, ಈಗ ನೀವೆಲ್ಲ ಸಮಸ್ಯೆಯನ್ನು ಹೇಳ್ತಾ ಇದ್ದೀರಿ. ಸಮಸ್ಯೆಯನ್ನು ಹೇಳಿದ ಎಲ್ಲರಿಗೂ ವಿಚಾರ ಗೊತ್ತಿದೆ. ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಿಮ್ಮ ಸಲಹೆ ಸೂಚನೆ ಕೊಡಿ, ಅದನ್ನಾದ್ರೂ ಮಾಡುವ.
ಇದಕ್ಕೊಂದು ಸಮಯ ಫಿಕ್ಸ್ ಮಾಡಿದ ಅಧ್ಯಕ್ಷರೇ,
ನಾನು ಸೂಚನೆ ಕೊಡ್ತೀನಿ, ಸಲಹೆ ಸೂಚನೆ ಕೊಡ್ತೀನಿ.
ಈ ರಾಜ್ಯದ ಬರ್ನಿಂಗ್ ಇಶ್ಯೂ
ಏನ್ ಮಾಡ್ಬೇಕು ಹೇಳಿ? ಬರ್ನಿಂಗ್ ಅಲ್ಲ ಮಾರ್ರೆ,
ಸಭಾಧ್ಯಕ್ಷ,
ಇದು ಚರ್ಚೆ ಆಗ್ಬೇಕು ಅಧ್ಯಕ್ಷರೇ, ಜನ ಸಾಯ್ತಾರೆ ಅಧ್ಯಕ್ಷರೇ.
ಏನ್ ಚರ್ಚೆ ಮಾಡಿ ಏನ್ ಮಾಡ್ತೀರಿ ನೀವು? ನೀವು ಸಲಹೆ ಕೊಟ್ಟು ನಿಮ್ದು ಏನ್ ಮಾಡ್ಬೇಕಂತ ಹೇಳಿ ಚರ್ಚೆ ಅಂತ ಹೆಚ್ಚು ಸಲ ಚರ್ಚೆ ಆಯ್ತು.
ಮಾನ್ಯ ಅಧ್ಯಕ್ಷರೇ,
What is your suggestion ಹೇಳಿ.
ಸರ್ ಅಧ್ಯಕ್ಷ, ಇದ್ರಲ್ಲಿ ಏನಂತಂದ್ರೆ ಇವರು
ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಲೈಸೆನ್ಸ್ ಕೊಟ್ಬಿಡಿ.
ಆಯ್ತು, ನೋಟ್ ಮಾಡಿ.
ಕಿರಾಣಿ ಅಂಗಡಿಗಳಿಗೆ ಬ್ರಾಂಡಿ ಮಾಡೋದು ಲೈಸೆನ್ಸ್ ಕೊಟ್ಬಿಡಿ, ಅಧಿಕೃತ ಆಗ್ಲಿ,
ಆಯ್ತು, ನೀವು ನೋಡಿ, ನೀವು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಲಹೆ ಕೊಡಿ, ಸಮಸ್ಯೆಯನ್ನು ಸೃಷ್ಟಿ ಮಾಡ್ಲಿಕ್ಕೆ ನೀವು ಸಲಹೆ ಕೊಡಬೇಡಿ.
ಅಧಿಕೃತ ಮಾಡ್ಲಿ. ಒಂದ್ಸಲ
You be a part of the problem, no part of the.
ಇವ್ರು ಇಲಾಖೆಯವರು ಒತ್ತಾಯ ಮಾಡ್ಲತ್ತಾರ ಅಧ್ಯಕ್ಷರೇ, ಹೈಯೆಸ್ಟ್ Sale ಮಾಡ್ಬೇಕಂತ ಹೇಳಿ ಪ್ರೆಷರ್ ಮಾಡ್ಲತ್ತಾರ ಅವ್ರ ಮೇಲೆ.
ಏನ್ ಮಾಡ್ಬೇಕು ಹೇಳಿ ನೀವು. ನೀವು ಸಲಹೆ ಕೊಡುದು ಬಿಟ್ಟು. ಹಾ ಹೇಳಿ ಒಂದು.
ಇಷ್ಟೇ ಅಂತೇಳಿ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ತಾ ಇರೋ ಕಾರಣಕ್ಕೆ ಇದೆಲ್ಲ ಸಮಸ್ಯೆಗಳಾಗ್ತಾ ಇದೆ.
ಆಯ್ತು,
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಆಯ್ತು, ಟಾರ್ಗೆಟ್ ಬೇಡ ಅಂತ ಹೇಳುದು ನೀವು. ಓಕೆ,
ಟಾರ್ಗೆಟ್ ಅನ್ನ ಯಾಕೆ ಕೊಡ್ತಾ ಇದೆ? ಒಂದ್ ಕಡೆ ಇನ್ನೊಂದ್ಸರಿ ಚರ್ಚೆ ಆಗಿತ್ತು, ಮದ್ಯಪಾನ ನಿಷೇಧ ಅಂತೇಳಿ ಚರ್ಚೆ ಆಗುತ್ತೆ.
ಆಯ್ತು,
ಟಾರ್ಗೆಟ್ ನೀವು ಕೊಟ್ರೆ ಅಂಗಡಿ ಮಾಲೀಕ ಎಲ್ಲಿಂದ ಇಡ್ತಾನೆ?
ಓಕೆ, ಉತ್ತಮ ಸಲಹೆ.
ಅವನು ತನ್ನ ಸುತ್ತಮುತ್ತ ಇರುವಂತ ಎಲ್ಲ ಗ್ರಾಮಗಳಿಗೆ ಕೊಡ್ಲಿಕ್ಕೆ ಶುರು ಮಾಡ್ತಾನೆ.
ಆಯ್ತು, ಗೊತ್ತಾಯ್ತು, ಅರ್ಥ ಆಯ್ತು.
ಹಾಗಾಗಿ ಟಾರ್ಗೆಟ್ ಅನ್ನ ಫಸ್ಟ್ ಕೊಡಿ.
ಮಂತ್ರಿಗಳೇ, ಆಯ್ತು ಹೇಳಿದ್ರಲ್ಲ ಈಗ.
ಇವ್ರಿಗೆ ಟಾರ್ಗೆಟ್ ಇಲ್ಲ ಅಂತ ಹೇಳ್ತಾರೆ, ಅಲ್ಲಿ ಅಧಿಕಾರಿಗಳು ಪ್ರತಿದಿನ
ಟಾರ್ಗೆಟ್ ಒಂದು ಸಮಸ್ಯೆ.
ನಿಮ್ಗೊಂದ್ ಸಲಹೆ
ನೆಕ್ಸ್ಟ್
ಟಾರ್ಗೆಟ್
ಸಭಾಧ್ಯಕ್ಷರೇ, ಒಂದೇ ನಿಮಿಷ ಸಭಾಧ್ಯಕ್ಷರೇ,
ಆಯ್ತು. ಈಗ ಅವ್ರು ಹೇಳ್ತಾರೆ ಟಾರ್ಗೆಟ್ ಕೊಟ್ಟಿದ್ರೆ ಅಂತೇಳಿ, ಹಿಂದೆಷ್ಟು ಟಾರ್ಗೆಟ್ ಕೊಡ್ತಾ ಇದ್ರು, ಈಗ ಎಷ್ಟು ಕೊಟ್ಟಿದೆ ಎಲ್ಲ ವಿವರ ರೆಡಿ ಮಾಡಿ ಇಟ್ಕೊಂಡು ಟಾರ್ಗೆಟ್ ಕಡಿಮೆ ಮಾಡಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ನೆಕ್ಸ್ಟ್
ಸಭಾ ಸಭಾ
ಸಭಾಧ್ಯಕ್ಷರೇ,
ಒನ್ ಸೆಕೆಂಡ್, ಹೌದಾ? ಸವದಿ ಅವ್ರು ಹೇಳಿ ಬೇಗ ಒನ್ ಪಾಯಿಂಟ್ ಸಜೆಸ್ಟ್ ಹೇಳಿ.
ಈಗಾಗಲೇ ಎಲ್ಲ ಸದಸ್ಯರು ಹೇಳಿದ ಪ್ರಕಾರ ಪ್ರತಿ ಹಳ್ಳಿಯೊಳಗ, ಪ್ರತಿ ಮನೆಯೊಳಗ, ಪ್ರತಿ ಈ ಪಾನ್ ಶಾಪ್ನೊಳಗ, ಕಿರಾಣಿ ಅಂಗಡಿ ಒಳಗ ಈ ಬಾಟ್ಲಿಗಳ ಸಿಗುವಂತ ವ್ಯವಸ್ಥೆ ಅದ.
ಹಾ, ಅದನ್ನ ಹೇಳಿದ್ರು ಅವರು, ಎಲ್ಲ ಗೊತ್ತಾಯ್ತು. ಈಗ ಏನ್ ಮಾಡ್ಬೇಕು ಬಂದ್ ಮಾಡ್ಲಿಕ್ಕೆ ಈಗ?
ಹಿಂಗಾಗಿ ಹಳ್ಳಿಗಳು ವಾತಾವರಣ ಸಂಪೂರ್ಣ ಹಾಳಾಗ್ಯದ.
ಆಯ್ತು, ಗೊತ್ತಾಯ್ತು.
ಅದನ್ನ ಯಾರ ಅದನ್ನ ಸೇಲ್ ಮಾಡ್ತಾರ ಅವ್ರಿಗೆಲ್ಲ ಇಲಾಖೆ ಗೊತ್ತದ,
ಏ ಇಬ್ಬರು
ಎಕ್ಸೈಸ್ ಇನ್ಸ್ಪೆಕ್ಟರ್ ಗೊತ್ತದ, ಅವರು ಸಹಿತ ಪ್ರೋತ್ಸಾಹ ಮಾಡ್ತಾರ ಅದಕ್ಕೆ.
ಓಕೆ, ಆಯ್ತು
ಆ ಆ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗ್ಬೇಕು. ಅವ್ರ ಏರಿಯಾದೊಳಗೆ ಎಲ್ಲರೇ ನೀವು ಅದನ್ನ ಮಾರಾಟ ಆದ್ರ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ರಿ.
ಆಯ್ತು, ಓಕೆ
ಅಂದ್ರ
ಸರ್,
ಆಯ್ತು.
ಸ್ವಲ್ಪ ಬಿಗಿ ಆಗ್ತದ ಆತ
ಪ್ರಶ್ನೋತ್ತರ
ಸಭಾಧ್ಯಕ್ಷ, ಒಂದೇ ನಿಮಿಷ.
ಆಡಳಿತ.
ಆಯ್ತು ಹೇಳಿದ್ರೆ
ಈಗ ಅಧ್ಯಕ್ಷರೇ,
ಅಲ್ಲಿ ಎಲ್ಲಾ ಹೆಣ್ಮಕ್ಳ ಗತಿ ಏನ್ರಿ, ಹಾಳಾಗಿ ಹೋಗ್ಯದ ವ್ಯವಸ್ಥೆ ಅಲ್ಲ.
ಸಹೋದರ ತಾವು ಹೇಳಿದ್ದೀರಿ. ಈ ವ್ಯವಸ್ಥೆ ಇಲ್ಲಿ ಹಾಳಾಗಿದೆ, ಅಲ್ಲಿ ಮಾತ್ರ ಅಲ್ಲ. ಈಗ ಸುಮ್ಮನೆ ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ಲಿ.
ಈಗ ಮನೆ ಅಧ್ಯಕ್ಷರೇ ಒಂದ್ ನಿಮಿಷ.
ಅಲ್ಲ ಅಲ್ಲ,
ಆಯ್ತು, ಆಯ್ತು, ಎಷ್ಟು ಮಾತಮ್ಮ ಸಲಹೆ ಕೊಟ್ಟಿದ್ದೀರಲ್ಲ ನೀವೆಲ್ಲ ಈಗ.
ಇಲಾಖೆ ಅಧಿಕಾರಿಗಳ ತಗೊಳಕ್ ಹೇಳ್ರಿ.
ಆಯ್ತು, ಈಗ ಕೂತ್ಕೊಳ್ಳಿ,
ಮನೆ ಅಧ್ಯಕ್ಷರೇ, ಮನೆ ಅಧ್ಯಕ್ಷ
ಫಸ್ಟ್ ಅವರ್ನಾಗ ಗರ್ಮ ಆಗ್ಬಿಟ್ಟಿರಲ್ಲ,
ಮಾತಾಡ್ಲಪ್ಪ.
ಸುನಿಲ್ ಒಂದ್ ನಿಮಿಷ.
ಮದ್ಯದ ವಿಷಯ ಅಂದ್ರೆ ಹಿಂಗೆ ಆಸಕ್ತಿ ಇರುತ್ತೆ, ನೀವು ಸ್ವಲ್ಪ ಅದಕ್ಕೆ ಅವಕಾಶ ಕೊಡ್ಬೇಕು. ಮದ್ಯ ಅಂದ ತಕ್ಷಣ ನೀವೇ ಕಷ್ಟ ಬೇಜಾರು ಮಾಡ್ಕೋತೀರಿ, ಸ್ವಲ್ಪ ಆಸಕ್ತಿ ವಿಷಯ ಅದು.
ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡಿ.
ನಮ್ಮ ಉಸ್ತುವಾರಿ ಸಚಿವರು ಹೆಂಗ್ ನಗಾಕತ್ತಾರ,
ಅಲ್ಲ,
ಅದಕ್ಕೆ ಜ್ಞಾನೇಂದ್ರ
ಸ್ವತಃ
ಇದನ್ನ ಈ ಸರ್ಕಾರ
ಯಾಕೆ ಮಾತಾಡ್ತಾರೆ, ಮಾತಾಡ್ತೀರಿ?
ಹೆಂಗ್ ಮಾತಾಡಕತ್ತಾರ?
ಸರ್ ಅಧ್ಯಕ್ಷರೇ, ಈಗ ಇಲಾಖೆ, ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ಗೊತ್ತಿದ್ದೇ ಇದಾಗ್ತದೆ,
ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡಿ ಮುಗಿ ಟೈಮ್ ಕೊಡ್ತೇನೆ.
ಗೊತ್ತಿದ್ದೇ ಇದಾಗ್ತಾ ಇದೆ.
ಓಕೆ,
ಈ ಎರಡೂ ಇಲಾಖೆಗಳು ಅವರ ಮಾಮೂಲಿ ಪಡೆದು ಹಳ್ಳಿ ಹಳ್ಳಿಗೆ ಮದ್ಯ ಹಂಚುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ಅದು ಏನ್ ಮಾಡ್ಬೇಕು?
ಒಂದು ನಿಮ್ಗೆ ಹೇಳ್ತೀನಿ, ಬೇರೆ ಕಡೆ MSIL ಶಾಪ್ಗಳು ತೆಗಿಯಕ್ ಬಿಡ್ತಾ ಇಲ್ಲ, ಈ ರೆಗ್ಯುಲರ್ ಬ್ರಾಂಡಿ ಶಾಪ್ನವರು.
ಅಯ್ಯೋ, ಅದು ಪ್ರಶ್ನೋತ್ತರ ಚರ್ಚೆ ಅಲ್ಲ. ನೀವು ಒಂದು ಸಲಹೆ ಕೊಡ್ಲಿಕ್ಕೆ ಕೇಳಿದ್ದೇನೆ, ಏನ್ ಮಾಡ್ಬೇಕು ಹೇಳಿ ಈಗ ಅವರು.
ಅದೇ ಸಲಹೆ ಕೊಡ್ತೀನಿ. ಇಲ್ಲ ಇಲ್ಲ, ಒಂದ ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ, ಎಲ್ಲಾ ಕಡೆ ಮಾರಾಟ ಮಾಡಲಿ, ಸರ್ಕಾರಕ್ಕೆ ಆದಾಯ ಬರ್ತದೆ.
ಆಯ್ತು, ಬೇಕು. ಓಕೆ, ಲೈಸೆನ್ಸ್ ಕೊಡ್ಬೇಕು. ಆಯ್ತು, ಜನದ ಸಲಹೆ ಕೊಟ್ಟಿದ್ದಾರೆ, ಸ್ವೀಕರಿಸಿ.
ಚೀಪರ್ ಲಿಕ್ಕರ್ನ ತಗೊಂಡೋಗಿ SC ST ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚ್ತಾ ಇದ್ದಾರೆ.
ಆಯ್ತು,
ನನ್ನ ಕ್ಷೇತ್ರದಲ್ಲಿ ಕೇಳಿ ಒಂದ್ ನಿಮಿಷ, ಸರ್ವೆ ಮಾಡಿಸ್ಬೇಕು.
ಅದು ಏನ್ ಹೇಗೆ ಬಂದ್ ಮಾಡ್ಬೇಕು?
35-40 ವರ್ಷದ ಒಬ್ಬ ಯುವಕನು ಬದುಕಿಲ್ಲ SC ST ಕಾಲೋನಿನಲ್ಲಿ. ಒಂದು
ಆ ರೇಟ್ ಕಡಿಮೆ
ಅದು
35 ವರ್ಷದವ್ರು
ಮಾಡ.
ಶಾಸಕ ಸಮಸ್ಯೆ, ನೀವು ವಿಚಾರ ಹೇಳಿ ಏನ್ ಮಾಡ್ಬೇಕು ಹೇಳಿ.
70 ವರ್ಷದವ್ರು ಹಂಗಾಗಿದೆ. ಇದನ್ನು ನಿಲ್ಲಿಸದೆ
ಅಧ್ಯಕ್ಷರೇ, ಆಕ್ಷೇಪಣೆ ಮಾಡ್ತೀನಿ.
ಹೋದ್ರೆ ದೊಡ್ಡ ಅನಾಹುತ ಆಗ್ತದೆ.
ಹಾಗಾದ್ರೆ ಬರೀ SC ST ಮಾತ್ರ ಕುಡಿತಾರ?
ಚರ್ಚೆ ನೋಡಿ, ಸಮಸ್ಯೆ ಬೇಡ ಈಗ, ಯಾಕೆ ಮಾತಾಡ್ತೀರಿ?
ಯಾರು ಕುಡಿಯಲ್ವಾ ಹಾಗಾದ್ರೆ? ಯಾಕೆ ಅವ್ರಿಗೆ ಟಾರ್ಗೆಟ್ ಮಾಡ್ತೀರಿ ನೀವು?
ಸಲಹೆ ಕೊಡಿ.
ಯಾಕೆ ಬರೀ SC ST ಮಾತ್ರ ಕುಡಿತಾರ?
ಸಭಾಧ್ಯಕ್ಷರೇ,
ಬೇರೆ ಯಾರು ಕುಡಿಯಲ್ವಾ ಹಾಗಾದ್ರೆ? ನೀವು ಯಾರು ಕುಡಿಯಲ್ವಾ ಅಲ್ಲಿ?
ಪೊಲೀಸ್ ಮತ್ತು ಅಬಕಾರಿ ಕೈ
ಆಯ್ತು, ಕೂತ್ಕೊಳ್ಳಿ.
ನೀವ್ ಯಾರು ಕುಡಿಯಲ್ವಾ?
ಜೋಡಿಸಿದ್ದಾರೆ, ಇದ್ರಲ್ಲಿ ಆಗ್ತಾ ಇದೆ.
ಒಂದ್ ನಿಮಿಷ,
ನೀವ್ ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು?
ನಾರಾಯಣ ಸ್ವಾಮಿ, ಈಗ
ಯಾಕೆ SC ಹೇಳ್ತೀರಾ ನೀವು? ನೀವು ಕುಡಿಯಲ್ವಾ? ನೀವು ಕುಡಿಯಲ್ವಾ?
ಎಲ್ಲಾ ಕಡೆನೂ ಇದೆ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಈಗ ಅರ್ಗಜ್ಞಾನೇಂದ್ರ, ಒಂದ್ ನಿಮಿಷ, ಒಂದ್ ನಿಮಿಷ,
ಈಗ ನೀವು ಸುಮ್ ಕೂತೀರಿ. Congress
ಆಯ್ತು, ಕೂತ್ಕೊಳ್ಳಿ ಅವರೇ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಶರಣ್ ಸರಗಾರ್, ನೀವು ಕೂತ್ಕೊಳ್ಳಿ.
ಇದು Congress ಶಾಸಕರ ಸಮಸ್ಯೆ ಇಲ್ಲ,
ಸಮಸ್ಯೆ ಈಗ ನೀವು ಫಸ್ಟ್
ಒಂದ್ ನಿಮಿಷ.
ಎಲ್ಲ ಕಡೆ
ಕೂತ್ಕೊಳ್ಳಿ, ಸಮಸ್ಯೆ ಜೋರಾಗ್ತದೆ ಈಗ. ಹೌದು ಮಾರಾಯ, ಈಗ ಅಲ್ಲಿ ಅಬಕಾರಿಂದ ಸಮಸ್ಯೆ, ಇಲ್ಲಿ ಯಾರಿಂದ ಸಮಸ್ಯೆ?
ಈಗ ಅಧ್ಯಕ್ಷೆ, ಗವರ್ನರ್ ಅಡ್ರೆಸ್ ಇದೆ.
ನೀವ್ ಹೇಳಿ ಈಗ.
ಅವರು ಬಹಳ ಅವ್ರ ಊರಲ್ಲಿರುವಂತಹ ಕ್ಷೇತ್ರದಲ್ಲಿರುವಂತಹ ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ.
ಸಲಹೆ ಸೂಚನೆ ಕೊಡಿ. Okay
Let the governor address ಇವೆಲ್ಲ ಡಿಸ್ಕಸ್ ಮಾಡ್ಲಿ.
ಓಕೆ.
ಅರ್ಗ ಜ್ಞಾನಾದ್ರು ಕೂಡ ಹೋಮ್ ಮಿನಿಸ್ಟರ್ ಇದ್ರು, ಅವ್ರ ಕಾಲದಲ್ಲಿ ಇಂಥ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ. ಆಮೇಲೆ will discuss. ನೀವು ಚರ್ಚೆ ಮಾಡಿ.
ಅಲ್ಲಿ ಬಂದು ಕೂತಿದ್ದೆ ಅದಕ್ಕಾಗಿ ನೀವಾರು ಸರಿ ಮಾಡಿ ಅಂತ,
You take it with governor address. ಗವರ್ನರ್ ಅಡ್ರೆಸ್ ಅಲ್ಲಿ ಮಾತಾಡಿ, ಅದಕ್ಕೆ ಉತ್ತರ ಕೊಡೋಣ.
ತಾವು ಸರಿ ಮಾಡಿ ಅಂತ ಅಲ್ಲಿ ಹೇಳೋದು.
ಈಗ ಸಚಿವರೇ ಎಲ್ಲ ಸಲಹೆ ಕೊಟ್ಟಿದ್ದಾರೆ. ನಾನ್ ಕೊಂಡು ಹೇಳ್ದಿಷ್ಟೇ, ಇದು ಬಹಳ ಗಂಭೀರವಾದ ವಿಚಾರ ಇರ್ಬೋದು.
ಅಧ್ಯಕ್ಷರೇ,
ಸಚಿವರೇ,
ಅರಗ ಜ್ಞಾನೇಂದ್ರ ಅವರು.
ಅದನ್ನೇ ಗಂಭೀರ ವಿಷಯ, ಅದನ್ನೇ.
ಯಾವ್ಯಾವ ಶಾಸಕರಿದ್ದಾರೆ, ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರದ ಎಲ್ಲೆಲ್ಲಿ ನಡೀತದೆ ಅಂತ ಶಾಸಕ ಸದನ ಗೊತ್ತಿರ್ತದೆ ಮಾಹಿತಿ ಮುಖಾಂತರ. ಅವರನ್ನ ಪಟ್ಟಿ ತೆಕ್ಕೊಂಡು ಕನ್ಸರ್ನ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನು ನಿಲ್ಲಿಸ್ಲಿಕ್ಕೆ ಇಲ್ಲ, ಒಂದು ನಿಲ್ಲಿಸದಿದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ ನೀವು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.